ನಮಸ್ಕಾರ ಮಾಯಾಕನ್ನಡಿ ವೀಕ್ಷಕರೆಲ್ಲರಿಗೂ. ಇವತ್ತಿನ ದಿನದಲ್ಲಿ ಕೂಡು ಕುಟುಂಬ ಅನ್ನೋದು, ಅಂದರೆ ಜಾಯಿಂಟ್ ಫ್ಯಾಮಿಲಿ ಅನ್ನೋದು ಕಣ್ಮರೆ ಆಗೇ ಹೋಗಿದೆ ಅಂತಲೇ ಹೇಳ್ಬೋದು. ಎಲ್ಲೋ ಒಂದು ಬೆರಳೆಣಿಕೆಯಷ್ಟು ಅಲ್ಲೊಂದು ಇಲ್ಲೊಂದು ಒಂದು ಕೂಡು ಕುಟುಂಬ ಇದೆ. ಬಿ ಬಿಟ್ಟರೆ ಬಾಕಿದೆಲ್ಲ ಎಲ್ಲ ಇಂಡಿಪೆಂಡೆಂಟಾಗಿ ಸ್ವತಂತ್ರವಾಗಿರಬೇಕು ಅಂತ ಅಂದ್ಬಿಟ್ಟು ಒಂದು ಗಂಡ ಹೆಂಡತಿ, ಒಂದು ಮಗು, ಮತ್ತು ಒಂದು ಚಿಕ್ಕ ಸಂಸಾರ, ಅವ್ರದ್ದೇ ಆದಂತಹ ಒಂದು ಎರಡು ಮಕ್ಕಳು, ಗಂಡ ಹೆಂಡತಿ ಇರೋದಕ್ಕೆ ಆಸೆ ಪಡ್ತಾಯಿದ್ದಾರೆ. ಆದರೆ ಕೂಡು ಕುಟುಂಬದಲ್ಲಿ ಇರುವಂತಹ ನೆಮ್ಮದಿ, ಸಂತೋಷ ನಿಜವಾಗ್ಲೂ ಬೇರೆ ಎಲ್ಲೂ ಇಲ್ಲ ಅಂತಲೇ ಕಾಣ್ಬೋದು. ಅದಕ್ಕೊಂದು ಉದಾಹರಣೆ ಹೀಗಿದೆ. ಇದಕ್ಕೂ ಮುಂಚೆ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ಮತ್ತು ಲೈಕ್ ಮಾಡಿ. ಈ ಕೂಡು ಕುಟುಂಬದ ಬಗ್ಗೆ ಜಾಗೃತಿ ಮೂಡಬೇಕಾದ್ರೆ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಸ್ಟಾರ್ಟ್ ಮಾಡೋಣ. ಒಂದು ಹಳ್ಳಿ ಇರ್ತಾರೆ, ಅಲ್ಲಿ ಅಣ್ಣ ತಮ್ಮ ಅಂತ ಒಬ್ಬ ಇಬ್ಬರು ಅಣ್ಣ ತಮ್ಮ ಇರ್ತಾರೆ. ಅವರು ಚಿಕ್ಕ ಮಕ್ಕಳಾಗಿದ್ದಾಗಲೇ ಅವ್ರಿಗೆ ಒಬ್ಬನಿಗೆ ಸಿಟಿ ಮೇಲೆ ವ್ಯಾಮೋಹ, ಒಬ್ಬನಿಗೆ ಹಳ್ಳಿ ಜೀವನ, ನಾವಿರೋ ಇರೋ ಜಾಗದಲ್ಲೇ ನಾವು ಏನು ನಮ್ಮ ತಂದೆ ತಾಯಿಯಲ್ಲೇ ದೇವರು ಕಾಣೋಣ, ನಾವಿರೋ ಜಾಗನೇ ಸ್ವರ್ಗವಾಗಿ ಮಾಡ್ಕೊಳ್ಳೋಣ ಅಂತ ಒಬ್ಬ, ಇನ್ನೊಬ್ಬ ಬಂದ್ಬಿಟ್ಟು ತಮ್ಮ ನಾನು ಸಿಟಿ ಜೀವನ ಅಲ್ಲಿ ಅಂದ್ಬಿಟ್ಟು ಅದನ್ನು ಆರಿಸ್ಕೋತಾನೆ. ಆದರೆ ದೊಡ್ಡವನಾದಂತಹ ಅಣ್ಣ ಹೊಲದಲ್ಲಿ ದುಡಿದು ತಮ್ಮನನ್ನು ನೋಡ್ಕೊಳ್ತಾ ಇರ್ತಾನೆ. ಆದರೆ ತಮ್ಮನಿಗೆ ಹಳ್ಳಿಯ ಬದುಕು ಇಷ್ಟವಿರಲಿಲ್ಲ. ಅವನಿಗೆ ದೊಡ್ಡ ಕನಸುಗಳು, ದೊಡ್ಡ ಅನುಭವಗಳ ಆಸೆ ದಿನೇ ದಿನೇ ಜಾಸ್ತಿ ಆಗ್ತಾ ಇತ್ತು. ಕೊನೆಗೆ ಒಂದು ದಿವಸ ತಮ್ಮ ನಗರಯಾನನ ಸ್ಟಾರ್ಟ್ ಮಾಡ್ತಾನೆ, ಅಂದರೆ ನಗರಕ್ಕೆ ಹೋಗೋಕ್ಕೆ ಸಿದ್ಧತೆ ಮಾಡ್ಕೋತಾನೆ. ಒಂದು ದಿನ ತಮ್ಮನು ಅಣ್ಣನಿಗೆ ಹೇಳಿದ, ನಾನು ಸಿಟಿಗೆ ಹೋಗಬೇಕು, ನಮ್ಮ ಹಳ್ಳಿಯಲ್ಲಿ ನಾನು ಏನಾದರೂ ಸಾಧಿಸಲು ಸಾಧ್ಯವಿಲ್ಲ. ಅಣ್ಣನಿಗೆ ಇದನ್ನು ಈ ಮಾತನ್ನ ಕೇಳಿ ತುಂಬ ನೋವಾಯಿತು. ಆದರೆ ತಮ್ಮನ ಆಸೆಯನ್ನು ಆಸೆ ಏನಿದೆ ಅದನ್ನು ಅವನು ತಡೆಯೋದಕ್ಕೆ ಅವನಿಗೆ ಮನಸ್ಸಾಗಲಿಲ್ಲ. ಕೊನೆಗೆ ನಗರದ ಬದುಕು ಸ್ಟಾರ್ಟ್ ಆಯಿತು ತಮ್ಮ ತಮ್ಮನಿಗೆ. ತಮ್ಮನು ನಗರಕ್ಕೆ ಹೋಗಿ ಕೆಲಸ ಹುಡುಕಿದ. ಆರಂಭದಲ್ಲಿ ತುಂಬ ಕಷ್ಟ ಆಯಿತು. ಊಟಕ್ಕೂ ಹಣ ಇಲ್ಲ, ಒಂಟಿತನ ಕಾಡಿತು. ಆದರೆ ಅವನು ಮನಸ್ಸಿಟ್ಟು ಒಂದು ಛಲ ತೊಟ್ಟು ದುಡಿಲೇಬೇಕು ಅಂತ ಅಂದ್ಬಿಟ್ಟು ಒಂದು ಸಣ್ಣ ಉದ್ಯಮವನ್ನು ಆರಂಭಿಸ್ತಾನೆ. ಕೊನೆಗೆ ಅದು ಆ ಸಣ್ಣ ಉದ್ಯಮ ಏನಿದೆ ಅದು ದೊಡ್ಡ ಉದ್ಯಮ ಆಗುತ್ತೆ, ಮತ್ತು ಹಣವೂ ಬರುತ್ತೆ, ಮತ್ತು ಜನಪ್ರಿಯತೆಯೂ ಸಿಗ್ತದೆ. ಈಗ ಬಹಳ ವರ್ಷ ಹೀಗೆ ನಡೆಯುತ್ತದೆ. ತಮ್ಮನ ಸಿಟಿಯನ ವ್ಯಾಮೋಹ ಏನಿದೆ ಅದು ದಿನೇ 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 ಅದು ಸ್ವಲ್ಪ ನನಗೆ ಯಾಕೋ ಇದು ಜೀವನ ಸಂತೋಷ ಸಿಗ್ತಾ ಇಲ್ಲ ಅಂತ ಅನ್ನೋಕ್ಕೆ ಸ್ಟಾರ್ಟ್ ಆಯ್ತದೆ. ಕೊನೆಗೆ ಹಳ್ಳಿಗೆ ಹಿಂತಿರುಗುವ ಕ್ಷಣ ಬಂದೇ ಬಿಡ್ತದೆ. ಬಹು ವರ್ಷಗಳ ನಂತರ ತಮ್ಮನು ಹಳ್ಳಿಗೆ ಹಿಂದಿರುಗಿದ. ಅಣ್ಣನನ್ನು ನೋಡಿದಾಗ ಆತನ ಕಣ್ಣು ತುಂಬಿ ಬಂದವು. ಅಣ್ಣ ಇನ್ನೂ ಹಳೆಯ ಹೊಲದಲ್ಲಿ ದುಡಿದು ತನ್ನದೇ ಆದಂತಹ ಒಂದು ಮನೆಯನ್ನು ಮಾಡಿಕೊಂಡು ಅದರಲ್ಲಿ ತಮ್ಮ ಬಂಧುಗಳ ತಂದೆ ತಾಯಿ ಎಲ್ಲರೊಂದಿಗೂ ಬೆರೆತು ಆ ಜೀವನನ ಸರಳ ಜೀವನವನ್ನು ನಡೆಸ್ತಾ ಇರ್ತಾನೆ. ಆಗ ತಮ್ಮನು ಅಣ್ಣನ ಕೈ ಹಿಡಿದು ಹೇಳಿದ, ನಾನೀಗ ದೊಡ್ಡ ಮನುಷ್ಯನಾಗಿದ್ದೇನೆ, ಆದರೆ ನಿಜವಾದ ಸಂತೋಷ ನಿನ್ನ ಬದುಕಿನಲ್ಲೇ ಇರೋದು ಅಣ್ಣ. ಯಾಕಂದರೆ ನಾನು ಸಿಟಿ ಜೀವನದಲ್ಲಿ ತುಂಬ ಹಣ ಗಳಿಸಿದೆ, ದುಡಿದೆ, ಹಣ ಗಳಿಸಿದೆ, ಎಲ್ಲನೂ ಸಂಪಾದನೆ ಮಾಡಿದೆ. ಹೆಂಡತಿ ಮಕ್ಕಳು ನಾವು ತುಂಬ ಚೆನ್ನಾಗೇ ಇದ್ದೇವೆ, ಸಂತೋಷವಾಗೇ ಇದ್ದೇವೆ. ಆದರೆ ಅವರವರ ಪರ್ಸ್ನಲ್ ಲೈಫು ಅಂತ ಅಂದ್ಕೊಂಡು ಅವರು ಅವರವರ ಒಂದು ಜೀವನದಲ್ಲಿ ತೊಡಗಿಬಿಟ್ಟಿದ್ದಾರೆ. ನಾವು ಊಟ ಮಾಡೋಕ್ಕೆ ಕೂತ್ಕೊಳ್ಳೋದು ಕೂಡ ಜೊತೆಯಲ್ಲೇ ಕೂತ್ಕೊಂಡು ಊಟ ಮಾಡೋಕ್ಕಾಗೋದಿಲ್ಲ. ನಮ್ಮದು ಸಿಟಿ ಜೀವನ ಅಷ್ಟೊಂದು ನನಗೆ ಬೇಸರವಾಗಿದೆ. ಒಬ್ಬರು ಬಂದರೆ ಒಬ್ಬರು ಊಟಕ್ಕೆ ಬರೋದಿಲ್ಲ. ಯಾಕೆಂದರೆ ಬ್ಯುಸಿ ಲೈಫು, ದುಡಿಮೆ ಅನ್ನೋದು ಒಂದಿರುತ್ತಲ್ವ. ಹಾಗಾಗಿ ನನಗೆ ಸಿಟಿ ಜೀವನ ತುಂಬ ನನಗೆ ಬೇಡ ಅನ್ನಿಸ್ತಾ ಇದೆ. ನನಗೆ ಈಗ ನಿನ್ನ ನೋಡಿ ನನಗೆ ನಿನ್ನ ಜೀವನ ನನಗೆ ಒಂದು ಸ್ಫೂರ್ತಿ ಆಯ್ತಾ ಇದೆ ಅಣ್ಣ ಅಂತ ಅಂದ್ಬಿಟ್ಟು ಈ ಕಥೆಯ ಸಾರಾಂಶ ಇಷ್ಟೇ ವೀಕ್ಷಕರೇ. ಯಶಸ್ಸು ಕೇವಲ ಹಣದಲ್ಲಿಲ್ಲ, ಅದು ತೃಪ್ತಿಯಲ್ಲಿದೆ. ಹಳ್ಳಿಯ ಜೀವನವೂ ಸುಂದರ, ಆದರೆ ನಗರ ಜೀವನಕ್ಕೆ ಮಹತ್ವ ಕೊಡಬೇಕು. ಆದರೆ ಯಾವುದು ಆಯ್ಕೆ ಮಾಡಿಕೊಂಡ್ರೂ ಮನಸ್ಸಿನ ಶಾಂತಿ ಅನ್ನೋದು ತುಂಬಾ ಮುಖ್ಯ. ನಾವು ಕೂಡು ಕುಟುಂಬದಲ್ಲಿದ್ದರೆ ನಮಗೆ ಮನಸ್ಸಿನ ಶಾಂತಿನೂ ಸಿಗ್ತದೆ, ನೆಮ್ಮದಿನೂ ಸಿಗ್ತದೆ, ಅದೇ ರೀತಿ ಜನಪ್ರಿಯತೆಯೂ ಸಿಗ್ತದೆ, ಮತ್ತು ನಮ್ಮ ತಂದೆ ತಾಯಿಗೆ ಗೌರವ ಸಿಕ್ದಂಗೂ ಆಗುತ್ತೆ. ಅದು ಬಿಟ್ಟು ನಾವು ಸಿಟಿ ಜೀವನ, ನಾವು ಇಂಡಿಪೆಂಡೆಂಟ್, ಸ್ವತಂತ್ರವಾಗಿ ಬಾಳಬೇಕು ಅಂತ ಅಂದ್ಬಿಟ್ಟು ನಾವು ಊರನ್ನು ತೊರೆದು ಹೋದರೆ ಅಲ್ಲಿ ಎಲ್ಲವೂ ಸಿಗುತ್ತೆ, ಒಂದನ್ನು ಬಿಟ್ಟು ಅದು ಮನಃಶಾಂತಿ, ನೆಮ್ಮದಿಯನ್ನು ಅಲ್ವಾ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ, ಮತ್ತು ಲೈಕ್ ಮಾಡಿ, ಶೇರ್ ಮಾಡಿ ಸ್ನೇಹಿತರೆ. ಮತ್ತು ಮುಂದೆ ಒಂದು ವಿಡಿಯೋ ತಕ್ಕೊಂಡು ಇದೇ ರೀತಿ ಬರ್ತೀನಿ ಸ್ನೇಹಿತರೆ. ಅಲ್ಲಿವರೆಗೂ ಧನ್ಯವಾದಗಳು.